ಮನೆಯೊಳಗೆ ಭಾಳಷ್ಟು ಚಪಾತಿ ಉಳಿದಾಗ ಏನು ಮಾಡ್ಬೇಕಪ್ಪ, ತಂಗಳ ಚಪಾತಿ ಯಾರು ತಿನ್ನಂಗಿಲ್ಲ ಅಂತ ಯೋಚನೆ ಇರ್ತೈತಿ. ಅವನ್ನ ಬಿಸಿ ಮಾಡಿನೂ ಒಮ್ಮೊಮ್ಮೆ ಕೊಡ್ತಿರ್ತೀವಿ. ಇವತ್ತಿನ ದಿನ ಉಳಿದ ಚಪಾತಿಯಿಂದ ನಾನೊಂದು sweetrecipe ತೊಗೊಂಬಂದೇನಿ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಉಳಿದಿರುವಂಥ ಚಪಾತಿನ 6 ತೊಗೊಂಡೇನಿ. 6 ಚಪಾತಿನ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿಟ್ಕೊಳ್ರಿ. ಇದು ನಮ್ಮ uttarakarnatakada ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಕೇವಲ 5 ನಿಮಿಷದೊಳಗೆ ಮಾಡುವಂತಹ ಒಂದು ರೆಸಿಪಿ ಇದು. ಇವನ್ನೆಲ್ಲ ಚಪಾತಿನ ಪೀಸಸ್ ಮಾಡಿಕೊಂಡು ಒಂದು ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಪುಡಿ ಮಾಡುವಾಗ ಬೇಕಿದ್ರೆ ನೀವು ಏಲಕ್ಕಿ ಪುಡಿನೂ ಹಾಕ್ಕೋಬೋದು ಅಥವಾ ಆಮೇಲೆ ಕೊನೆಯದಾಗಿನೂ ಹಾಕ್ಕೋಬೋದು. ಅದು ಪುಡಿನ ಸಣ್ಣಗೆ ಪುಡಿ ಮಾಡಿರಿ, ಬಹಳ ತರಿ ತರಿಯಾಗಿರಬಾರ್ದು, ಒಂಚೂರು ಸಣ್ಣಗನ ಪುಡಿ ಮಾಡ್ಕೋಬೇಕು. ಅಂದರೆ ಈಗ ಚಿರೋಟಿ ರವೆ ಇರ್ತೈತಲ್ಲ, ಉಂಡೆ ರವೆ ಚಿರೋಟಿ ರವೆ ಅಂತಾರಲ್ಲ, ಆ ಟೈಪ್ ಇದ್ರೆ ಸಾಕು. ಇಲ್ಲಿ ಒಂದು ಪಾತ್ರೆಗೆ 2 ಚಮಚದಷ್ಟು ದೊಡ್ಡ ಚಮಚದಷ್ಟು ಎಣ್ಣೆ ಇದು ತುಪ್ಪ ಹಾಕ್ಕೊಂಡೇನಿ. ಆ ತುಪ್ಪ ಎಲ್ಲ ಕರಗಿದ ಮೇಲೆ ಇದಕ್ಕೆ 1 ಕಪ್ನಷ್ಟು ನಾನು ಬೆಲ್ಲ ಹಾಕ್ಕೊಂಡೇನಿ. 6 ಚಪಾತಿಗೆ 1 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡೇನಿ. ಸುಮಾರು 150 ಗ್ರಾಮಿಂದ 200 ಗ್ರಾಮ್ ಐತಿದು. ಸ್ವಲ್ಪ ಬೇಕಿದ್ರೆ ಬೆಲ್ಲ ಕಡಿಮೆನೂ ಹಾಕ್ಕೊಳ್ರಿ, ಯಾಕಂತಂದ್ರೆ ಜಾಸ್ತಿ ಸ್ವೀಟ್ ಒಬ್ಬೊಬ್ರು ಇಷ್ಟಪಡ್ತಿರೋದಿಲ್ಲ, ಸ್ವಲ್ಪ ಅಷ್ಟು ಕಡಿಮೆನೂ ಹಾಕ್ಕೋಬೋದು. ಆ ತುಪ್ಪದಾಗನ ಬೆಲ್ಲ ಪೂರ್ತಿಯಾಗಿ ಕರಗ್ತೈತಿ, ನೀವು ಇದಕ್ಕೆ ನೀರು ಹಾಕೋ ಅವಶ್ಯ ಇಲ್ಲ. ಪೂರ್ತಿ ಕರಗಿದ ಮೇಲೆ ನೋಡ್ರಿ ಈ ರೀತಿ ಆಗ್ತೈತಿ. ಇದಕ್ಕೇನು ಪಾಕ ಬರಬೇಕು ಅಂತ ಏನೂ ಅವಶ್ಯ ಇಲ್ಲ, ಆ ತುಪ್ಪದೊಳಗೆ ಬೆಲ್ಲ ಕರಗಿದ್ರೆ ಸಾಕು. ಈಗ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗೈತಿ ಅಂತ ಅನ್ನಿಸ್ದಾಗ ಬೆಲ್ಲ ಸ್ವಚ್ಛ ಇರೋದು ಬೆಲ್ಲ ತೊಗೊಳ್ರಿ. ಇಲ್ಲಿ ಸ್ವಲ್ಪ ಕಲ್ಲು ಅದೆಲ್ಲ ಇದ್ರೆ ಇದು ಶೋಧಿಸ್ಕೊಳಕ್ಕೂ ಬರೋದಿಲ್ಲ. ಸ್ವಚ್ಛ ಆಗಿರೋದು ಬೆಲ್ಲನ ತೊಗೊಳ್ರಿ. ಈಗ ನಾನೇನು ಚಪಾತಿ ಮಿಕ್ಸಿ ಒಳಗೆ ಪುಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಸರಿಯಾಗಿ ಬೆಲ್ಲ ಎಲ್ಲ ಮತ್ತು ಅದು ಚಪಾತಿ ಏನು ಪುಡಿ ಮಾಡಿರ್ತೀವಲ್ಲ ಅದೆಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಒಂದು ಎಲ್ಲ ಪೂರ್ತಿಯಾಗಿ ಮಾಡ್ಕೊಳ್ರಿ. ಇದಕ್ಕೆ ನೀರು ಹಾಕಿಬಿಟ್ರೆ ಇದು ತಡೆಯೋದಿಲ್ಲ, ಅದಕ್ಕೆ ನಾವು ತುಪ್ಪದೊಳಗನ್ನ ಕರಗಿಸಿರೋದು. ತುಪ್ಪನೂ ಜಾಸ್ತಿ ಏನು ಹಾಕಿಲ್ಲ, 2 ಚಮಚದಷ್ಟು ಅಷ್ಟೇ ಹಾಕಿನಿ. ತುಪ್ಪ ಹಾಕ್ಕೊಳ್ರಿ, ರುಚಿ ಅಂತ ಅನಿಸ್ತೈತಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಸಣ್ಣ ಉರಿ ಒಳಗನ ಅದನ್ನ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು, ಒತ್ತಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಅದಾದಮೇಲೆ ಒಂದು 2 ನಿಮಿಷದವರೆಗೂ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟೋವ್ ಆಫ್ ಮಾಡಿಬಿಡ್ರಿ, ಸಾಕು. ಇಷ್ಟಾದರೆ ಸಾಕು. ಇದು ಮಾಡಿರೋದು ಒಂದು 5-6 ದಿನ ತಡಿತೈತಿ, ಜಾಸ್ತಿ ದಿನ ಏನಲ್ಲ, ಒಂದು 5-6 ದಿನ ತಡಿತೈತಿ. ಇದಾದಮೇಲೆ ನಾವು ಇದಕ್ಕೆ ನಾವೊಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಚಮಚ ಗಸಗಸೆ, ಒಂದು ನನ್ನ ಕೈ ಮುಷ್ಟಿಯಷ್ಟು ಪುಟಾಣಿ, ಒಂದು 2 ಮುಷ್ಟಿಯಷ್ಟು ಶೇಂಗಾ ಹುರಿದು ಶೇಂಗಾ ಸಿಪ್ಪಿ ತೆಗೆದಿಟ್ಕೊಂಡೀನಿ, ಅದನ್ನು ಹಾಕ್ಕೊಂಡೀನಿ. ಪುಟಾಣಿ ಸ್ವಲ್ಪ ಹಾಕೀನಿ. ಇದು ಯಾಕಂದ್ರೆ ಪುಟಾಣಿ ಒಂದು 5-6 ತಾಸಿಗೆ ಅದು ಪುಟಾಣಿ ಮೆತ್ತಗಾಗ್ಬಿಡ್ತೈತಿ. ತಿನ್ನೋವಾಗ ಸ್ವಲ್ಪ ಟೇಸ್ಟ್ ಏನೂ ಅನ್ಸಂಗಿಲ್ಲ, ಆದರೂ ಸ್ವಲ್ಪ ಇರಲಿ ಅಂತ ಹಾಕಿನ ಅಷ್ಟೆ. ಬೇಕಿದ್ರೆ ಪುಟಾಣಿ ಸ್ಕಿಪ್ ಮಾಡ್ಕೊಳ್ರಿ. ಒಂದು 4ರಿಂದ 5 ಚಮಚದಷ್ಟು ಒಣ ಕೊಬ್ಬರಿನ ತುರಿದು ಹಾಕ್ಕೊಂಡೇನಿ.
ಏಲಕ್ಕಿ ಒಳಗನ ನಾನು ಒಂದು ಸ್ವಲ್ಪ ಜಾಜಿಕಾಯಿ ಮತ್ತು ಶುಂಠಿ, ಒಣ ಶುಂಠಿ ಇವನ್ನೆಲ್ಲ ಕುಟ್ಟಿ ಪುಡಿ ಮಾಡಿರ್ತೀನಲ್ಲ, ಟೇಸ್ಟ್ ಚಲೋ ಅಂತ ಅನಿಸ್ತತಿ. ಈಗ ನೋಡಿರಿ, ಇಷ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ madli ರೆಡಿ ಆಯಿತು. ಉಳಿದ ಚಪಾತಿಯಿಂದ ಮಾಡಿರುವಂತಹ ಈ madli ಭಾಳ ಟೇಸ್ಟಿಯಾಗಿರ್ತೈತೆ. ನೀವು ಒಮ್ಮೆ ಟ್ರೈ ಮಾಡಿರಿ. ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.